Truth, peace, mercy, these are the teaching of the Islam. ನಿಮ್ಗೆಲ್ರಿಗೂ ಗೊತ್ತಿದೆ, ಭಾರತದಲ್ಲಿ ಬದುಕುವಂತಹ ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಗರಿಕನಿಗೂ ಗೊತ್ತಿದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಈ ಜಗತ್ತಿಗೆ ಮುಸಲ್ಮಾನರಿಗೆ ಏನನ್ನು ಕಲಿಸಿ ಹೋಗಿದ್ದಾರೆ. ಆ ಪಾಠದ ಅನುಸಾರ ಭಾರತವನ್ನು ಮೇಲೈಸಲು ಏನೇ ಕೆಲಸವಿದ್ರು ಪ್ರಾಣವನ್ನು ತೆತ್ತಾದರೂ ನಾವು ಭಾರತವನ್ನು ಬಿಡಲಾರೆವು. ಯಾವುದೇ ದೇಶದ ಪರಕೀಯರನ್ನು ಬಿಡಿ, ದೇಶದ ಭಾರತೀಯನೆಂದು ಹೆಸರಿಟ್ಟು ದೇಶವನ್ನು ಆಳ್ವಿಕೆ ಮಾಡುವಂತಹ ಯಾವುದೇ ರಾಜಕಾರಣಿಗಳಿಗೂ ನಾವು ಈ ಭಾರತವನ್ನು ಬಿಟ್ಟುಕೊಡಲ್ಲ. ಮುಸಲ್ಮಾನನಾಗಿದ್ದರೆ ಕೊನೆಯ ಉಸಿರಿರುವ ತನಕ ನಾವು ಈ ಭಾರತವನ್ನು ಯಾವುದೇ ಯಾವುದೇ ನಿಷ್ಠೂರಾಗಿ ಬದುಕುವಂತಹ ರಾಜಕಾರಣಿಗಳಿಗೂ ಯಾವುದೇ ಧರ್ಮದ ಅನುಯಾಯಿಗಳಿಗೂ ಭಾರತವನ್ನು ಬಿಟ್ಟು ಕೊಡಲಾರೆವು. ನಾವು ನಾವು ಅಂತ ಹೇಳಿದರೆ ಯಾರು? ನೈಜ ಭಾರತೀಯರಾದ ಹಿಂದೂಗಳು, ನೈಜ ಭಾರತೀಯರಾದ ಮುಸಲ್ಮಾನರು. ಭಾರತವನ್ನು ಪರಕೀಯರನ್ನು ಬಿಡಿ, ಭಾರತೀಯರನ್ನು ಆಳ್ವಿಕೆ ಮಾಡುವಂತಹ ಹಿಂದೂ ಸ್ವತಂತ್ರವನ್ನು ಕಸಿಯುತ್ತಿರುವಂತಹ.